ಓಂ ಶಾಂತಿ. ದಿನಾಂಕ 21-1-2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಬೆಳಗ್ಗೆ ಬೆಳಗ್ಗೆ ಎದ್ದು ತಂದೆಯೊಂದಿಗೆ ಸಿಹಿಯಾದ ಆತ್ಮೀಯ ವಾರ್ತಾಲಾಪವನ್ನು ಮಾಡಿ. ತಂದೆ ಯಾವ ಶಿಕ್ಷಣಗಳನ್ನು ಕೊಟ್ಟಿದ್ದಾರೆ ಅದನ್ನು ಮೆಲುಕು ಹಾಕುತ್ತೀರಿ. ಪ್ರಶ್ನೆ: ಇಡೀ ದಿನ ಖುಷಿ ಖುಷಿಯಲ್ಲಿ ಕಳೆಯುವುದಕ್ಕೆ ಯಾವ ಯುಕ್ತಿಯನ್ನು ರಚಿಸಬೇಕು? ಉತ್ತರ: ಪ್ರತಿನಿತ್ಯ ಅಮೃತ ವೇಳೆ ಎದ್ದು ಜ್ಞಾನದ ವಿಚಾರಗಳನ್ನು ಸ್ಮರಣೆ ಮಾಡಿ. ತನ್ನೊಂದಿಗೆ ತಾನು ಮಾತುಗಳನ್ನಾಡಿ. ಇಡೀ ಡ್ರಾಮಾದ ಆದಿ ಮಧ್ಯ ಅಂತ್ಯದ ಸ್ಮರಣೆ ಮಾಡಿ. ತಂದೆಯನ್ನು ನೆನಪು ಮಾಡಿ. ಆಗ ಇಡೀ ದಿನ ಖುಷಿಯಲ್ಲಿ ಕಳೆಯುತ್ತೀರಿ. ವಿದ್ಯಾರ್ಥಿ ತನ್ನ ವಿದ್ಯೆಯ ರಿಹರ್ಸಲ್ ಮಾಡುತ್ತಾನೆ. ನೀವು ಮಕ್ಕಳೂ ಸಹ ತನ್ನ ರಿಹರ್ಸಲ್ ಮಾಡಿ. ಹಾಡು: ಇಂದು ಮನುಷ್ಯ ಅಂಧಕಾರದಲ್ಲಿದ್ದಾನೆ. ಓಂ ಶಾಂತಿ. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳು ಹಾಡನ್ನು ಕೇಳಿದಿರಿ. ನೀವು ಭಗವಂತನ ಮಕ್ಕಳಾಗಿದ್ದೀರಲ್ಲವೇ? ನೀವು ತಿಳಿದುಕೊಂಡಿದ್ದೀರಿ, ಭಗವಂತ ನಮಗೆ ದಾರಿಯನ್ನು ತೋರಿಸುತ್ತಿದ್ದಾರೆ. ನಾವು ಅಂಧಕಾರದಲ್ಲಿದ್ದೇವೆಂದು ಅವರು ಕೂಗುತ್ತಿರುತ್ತಾರೆ. ಏಕೆಂದರೆ ಭಕ್ತಿ ಮಾರ್ಗ ಇರುವುದೇ ಅಂಧಕಾರದ ಮಾರ್ಗ. ಭಕ್ತರು ಹೇಳುತ್ತಾರೆ, ನಾವು ನಿಮ್ಮೊಂದಿಗೆ ಮಿಲನ ಮಾಡಲು ಅಲೆಯುತ್ತಿದ್ದೇವೆ. ಕೆಲವೊಮ್ಮೆ ತೀರ್ಥಯಾತ್ರೆ ಮಾಡುವುದರಲ್ಲಿ, ಕೆಲವೊಮ್ಮೆ ದಾನ ಪುಣ್ಯ ಮಾಡುತ್ತಾ ಮಂತ್ರವನ್ನು ಜಪಿಸುತ್ತೇವೆ. ಅನೇಕ ಪ್ರಕಾರದ ಮಂತ್ರವನ್ನು ಕೊಡುತ್ತಾರೆ. ಆದರೂ ಸಹ ಕೆಲವರು ನಾವು ಅಂಧಕಾರದಲ್ಲಿದ್ದೇವೆಂದು ಎಲ್ಲಿ ತಿಳಿಯುತ್ತಾರೆ? ಬೆಳಕು ಅಂದರೆ ಏನು? ಏನನ್ನೂ ತಿಳಿಯುವುದಿಲ್ಲ. ಏಕೆಂದರೆ ಅಂಧಕಾರದಲ್ಲಿದ್ದಾರೆ. ಈಗ ನೀವಂತೂ ಅಂಧಕಾರದಲ್ಲಿ ಇಲ್ಲ. ನೀವು ವೃಕ್ಷದಲ್ಲಿ ಮೊಟ್ಟ ಮೊದಲು ಬರುತ್ತೀರಿ. ಹೊಸ ಜಗತ್ತಿಗೆ ಹೋಗಿ ರಾಜ್ಯ ಮಾಡುತ್ತೀರಿ. ನಂತರ ಮೆಟ್ಟಿಲನ್ನು ಇಳಿಯುತ್ತೀರಿ. ಇದರಲ್ಲಿ ಮಧ್ಯದಲ್ಲಿ ಇಸ್ಲಾಮಿ, ಬೌದ್ಧಿ, ಕ್ರಿಶ್ಚಿಯನ್ ಬರುತ್ತಾರೆ. ಈಗ ತಂದೆ ಪುನಃ ಸಸಿಯನ್ನು ನೆಡುತ್ತಿದ್ದಾರೆ. ಬೆಳಿಗ್ಗೆ ಎದ್ದು ಹೀಗೆಲ್ಲ ಜ್ಞಾನದ ವಿಚಾರಗಳಲ್ಲಿ ಚಿಂತನೆ ಮಾಡಬೇಕು. ಇದು ಎಷ್ಟು ವಂಡರ್ಫುಲ್ ನಾಟಕ ಆಗಿದೆ. ಈ ಡ್ರಾಮಾದ ಫಿಲಂ ರೀಲ್ನ ಅವಧಿ 5000 ವರ್ಷ ಆಗಿದೆ. ಸತ್ಯಯುಗದ್ದು ಇಂತಿಷ್ಟು, ತ್ರೇತಾದ್ದು ಇಂತಿಷ್ಟು ಇತ್ಯಾದಿ. ಬಾಬಾರವರಲ್ಲಿ ಈ ಎಲ್ಲ ಜ್ಞಾನ ಇದೆ ಅಲ್ಲವೇ? ಜಗತ್ತಿನಲ್ಲಿ ಬೇರೆ ಯಾರೂ ತಿಳಿದಿಲ್ಲ. ನೀವು ಮಕ್ಕಳಂತೂ ಬೆಳಗ್ಗೆ ಎದ್ದು ಒಂದಂತೂ ತಂದೆಯನ್ನು ನೆನಪು ಮಾಡಬೇಕು ಹಾಗೂ ಖುಷಿಯಲ್ಲಿ ಜ್ಞಾನದ ಸ್ಮರಣೆ ಮಾಡಬೇಕು. ಈಗ ನಾವು ಪೂರ್ಣ ವೃಕ್ಷದ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿದ್ದೇವೆ. ತಂದೆ ಹೇಳುತ್ತಾರೆ, ಆಯಸ್ಸೇ 5000 ವರ್ಷದ್ದಾಗಿದೆ.
ಮನುಷ್ಯ ಲಕ್ಷಾಂತರ ವರ್ಷ ಎಂದು ಬಿಡುತ್ತಾರೆ. ಎಷ್ಟು ವಂಡರ್ಫುಲ್ ನಾಟಕ ಆಗಿದೆ. ತಂದೆ ಕುಳಿತು ಯಾವ ಶಿಕ್ಷಣವನ್ನು ಕೊಡುತ್ತಾರೆ ಅದನ್ನು ನಂತರ ಮೆಲುಕು ಹಾಕಬೇಕು, ರಿಹರ್ಸಲ್ ಮಾಡಬೇಕು. ವಿದ್ಯಾರ್ಥಿ ವಿದ್ಯಾಭ್ಯಾಸದ ರಿಹರ್ಸಲ್ ಮಾಡುತ್ತಾನಲ್ಲವೇ? ನೀವು ಮಧುರಾತಿ ಮಧುರ ಮಕ್ಕಳು ಪೂರ್ಣ ಡ್ರಾಮಾವನ್ನು ತಿಳಿದುಕೊಂಡಿದ್ದೀರಿ. ಬಾಬಾರವರು ಎಷ್ಟೊಂದು ಸಹಜ ರೀತಿಯಿಂದ ತಿಳಿಸಿದ್ದಾರೆ. ಇದು ಅನಾದಿ ಅವಿನಾಶಿ ಡ್ರಾಮಾ ಆಗಿದೆ. ಇದರಲ್ಲಿ ಗೆಲ್ಲುತ್ತಾರೆ ಹಾಗೂ ನಂತರ ಸೋಲುತ್ತಾರೆ. ಈಗ ಚಕ್ರ ಪೂರ್ಣ ಆಗಿದೆ. ನಾವೀಗ ಮನೆಗೆ ಹೋಗಬೇಕು. ತಂದೆಯ ಆದೇಶ ಸಿಕ್ಕಿದೆ. ತಂದೆಯಾದ ನನ್ನನ್ನು ನೆನಪು ಮಾಡಿ. ಈ ಡ್ರಾಮಾದ ಜ್ಞಾನ ಒಬ್ಬ ತಂದೆನೇ ಕೊಡುತ್ತಾರೆ. ನಾಟಕ ಎಂದಾದರೂ ಲಕ್ಷಾಂತರ ವರ್ಷದ್ದಾಗಿರುತ್ತದೆಯೇ? ಯಾರಿಗೂ ನೆನಪು ಸಹ ಇರುವುದಿಲ್ಲ. 5000 ವರ್ಷದ ಚಕ್ರ ಆಗಿದೆ. ಪೂರ್ಣ ಇದು ನಿಮ್ಮ ಬುದ್ಧಿಯಲ್ಲಿದೆ. ಎಷ್ಟು ಒಳ್ಳೆಯ ಸೋಲು ಗೆಲುವಿನ ಆಟ ಆಗಿದೆ. ಬೆಳಗ್ಗೆ ಎದ್ದು ಹೀಗೆಲ್ಲ ಆಲೋಚನೆ ನಡೆಯಬೇಕು. ನಮಗೆ ಬಾಬಾ ರಾವಣನ ಮೇಲೆ ಜಯಗಳಿಸುತ್ತಾರೆ. ಈ ರೀತಿ ಎಲ್ಲ ಮಾತುಗಳನ್ನು ಬೆಳಗ್ಗೆ ಎದ್ದು ತನ್ನೊಂದಿಗೆ ಮಾಡಬೇಕು. ಆಗ ಅಭ್ಯಾಸವಾಗುತ್ತದೆ. ಈ ವಿಶಾಲವಾದ ನಾಟಕವನ್ನು ಯಾರೂ ತಿಳಿದಿಲ್ಲ. ಪಾತ್ರಧಾರಿ ಆಗಿದ್ದು ಆದಿ ಮಧ್ಯ ಅಂತ್ಯವನ್ನು ತಿಳಿದಿಲ್ಲ. ಈಗ ನಾವು ಬಾಬಾರವರ ಮೂಲಕ ಯೋಗ್ಯರಾಗುತ್ತಿದ್ದೇವೆ. ಬಾಬಾರವರು ತನ್ನ ಮಕ್ಕಳನ್ನು ತನ್ನ ಸಮಾನ ಮಾಡಿಕೊಳ್ಳುತ್ತಾರೆ. ತನ್ನ ಸಮಾನ ಏನು? ತಂದೆ ಅಂತೂ ತನ್ನ ಮಕ್ಕಳನ್ನು ತನ್ನ ಹೆಗಲಿನ ಮೇಲೆ ಕೂರಿಸಿಕೊಳ್ಳುತ್ತಾರೆ. ಬಾಬಾರವರಿಗೆ ಮಕ್ಕಳೊಂದಿಗೆ ಎಷ್ಟೊಂದು ಪ್ರೀತಿ ಇದೆ. ಎಷ್ಟೊಂದು ಚೆನ್ನಾಗಿ ತಿಳಿಸುತ್ತಾರೆ. ಮಧುರಾತಿ ಮಧುರ ಮಕ್ಕಳೇ, ನಾನು ನಿಮ್ಮನ್ನು ವಿಶ್ವದ ಮಾಲೀಕ ಮಾಡುತ್ತೇನೆ. ನಾನು ಆಗುವುದಿಲ್ಲ, ನೀವು ಮಕ್ಕಳನ್ನು ಮಾಡುತ್ತೇನೆ. ನೀವು ಮಕ್ಕಳನ್ನು ಸುಂದರ ಹೂವನ್ನಾಗಿಸಿ ನಂತರ ಟೀಚರ್ ಆಗಿ ಓದಿಸುತ್ತೇನೆ. ನಂತರ ಸದ್ಗತಿಗಾಗಿ ಜ್ಞಾನವನ್ನು ಕೊಟ್ಟು ನಿಮ್ಮನ್ನು ಸುಖಧಾಮ ಶಾಂತಿಧಾಮದ ಮಾಲೀಕರನ್ನಾಗಿ ಮಾಡುತ್ತೇನೆ. ನಾನಂತೂ ನಿರ್ವಾಣಧಾಮದಲ್ಲಿ ಕುಳಿತುಕೊಳ್ಳುತ್ತೇನೆ. ಲೌಕಿಕ ತಂದೆ ಸಹ ಶ್ರಮಪಟ್ಟು ಧನವನ್ನು ಸಂಪಾದಿಸಿ ಎಲ್ಲವನ್ನೂ ಮಕ್ಕಳಿಗೆ ಕೊಟ್ಟು ಸ್ವತಃ ವಾನಪ್ರಸ್ಥದಲ್ಲಿ ಹೋಗಿ ಭಜನೆ ಇತ್ಯಾದಿಯನ್ನು ಮಾಡುತ್ತಾರೆ. ಆದರೆ ಇಲ್ಲಂತೂ ತಂದೆ ಹೇಳುತ್ತಾರೆ, ಒಂದು ವೇಳೆ ವಾನಪ್ರಸ್ಥ ಸ್ಥಿತಿ ಇದ್ದಲ್ಲಿ ನಂತರ ಮಕ್ಕಳಿಗೆ ತಿಳಿಸಿಕೊಟ್ಟು ನೀವು ಈ ಸೇವೆಯಲ್ಲಿ ತೊಡಗಬೇಕು. ನಂತರ ಗೃಹಸ್ಥ ವ್ಯವಹಾರದಲ್ಲಿ ಸಿಲುಕಿಕೊಳ್ಳಬಾರದು. ನೀವು ತನ್ನ ಹಾಗೂ ಅನ್ಯರ ಕಲ್ಯಾಣವನ್ನು ಮಾಡುತ್ತೀರಿ. ಈಗ ನಿಮ್ಮೆಲ್ಲರ ವಾನಪ್ರಸ್ಥ ಸ್ಥಿತಿ ಆಗಿದೆ.
ತಂದೆ ಹೇಳುತ್ತಾರೆ, ನಾನು ನಿಮ್ಮನ್ನು ಶಬ್ದದಿಂದ ದೂರ ಕರೆದೊಯ್ಯಲು ಬಂದಿದ್ದೇನೆ. ಅಪವಿತ್ರ ಆತ್ಮಗಳಂತೂ ಹೋಗಲು ಸಾಧ್ಯವಿಲ್ಲ. ಈ ತಂದೆ ಸಮ್ಮುಖದಲ್ಲಿ ತಿಳಿಸುತ್ತಿದ್ದಾರೆ. ಮಜಾ ಸಹ ಸಮ್ಮುಖದಲ್ಲಿ ಇದೆ. ಅಲ್ಲಂತೂ ನಂತರ ಮಕ್ಕಳು ಕುಳಿತು ತಿಳಿಸುತ್ತಾರೆ. ಇಲ್ಲಿ ತಂದೆ ಸಮ್ಮುಖದಲ್ಲಿದ್ದಾರೆ. ಆದ್ದರಿಂದ ತಾನೇ ಮಧುಬನದ ಮಹಿಮೆ ಇದೆ. ಅಂದ ಮೇಲೆ ತಂದೆ ಹೇಳುತ್ತಾರೆ, ಬೆಳಿಗ್ಗೆ ಏಳುವ ಅಭ್ಯಾಸ ಮಾಡಿಕೊಳ್ಳಿ. ಭಕ್ತಿಯನ್ನೂ ಸಹ ಮನುಷ್ಯ ಬೆಳಗ್ಗೆ ಎದ್ದು ಮಾಡುತ್ತಾನೆ. ಆದರೆ ಅದರಿಂದ ಆಸ್ತಿ ಅಂತೂ ಸಿಗುವುದಿಲ್ಲ. ರಚಯಿತ ತಂದೆಯಿಂದ ಆಸ್ತಿ ಸಿಗುತ್ತದೆ. ರಚನೆಯಿಂದ ಎಂದಿಗೂ ಆಸ್ತಿ ಸಿಗಲು ಸಾಧ್ಯವಿಲ್ಲ. ಆದ್ದರಿಂದ ನಾವು ರಚಯಿತ ಹಾಗೂ ರಚನೆಯ ಆದಿ ಮಧ್ಯ ಅಂತ್ಯವನ್ನು ತಿಳಿದಿಲ್ಲ ಎನ್ನುತ್ತಾರೆ. ಒಂದು ವೇಳೆ ಅವರು ತಿಳಿದುಕೊಂಡಿದ್ದರೆ ಪರಂಪರೆ ನಡೆದು ಬರುತ್ತಿತ್ತು. ಮಕ್ಕಳಿಗೆ ಇದನ್ನೂ ಸಹ ತಿಳಿಸಿಕೊಡಬೇಕು. ನಾವು ಎಷ್ಟು ಶ್ರೇಷ್ಠ ಧರ್ಮದವರಾಗಿದ್ದೆವೋ, ನಂತರ ಹೇಗೆ ಧರ್ಮಭ್ರಷ್ಟ ಕರ್ಮಭ್ರಷ್ಟರಾಗಿದ್ದೇವೆ. ಮಾಯೆ ಗಾಡ್ರೇಜ್ನ ಬೀಗವನ್ನು ಬುದ್ಧಿಗೆ ಹಾಕಿಬಿಡುತ್ತದೆ. ಆದ್ದರಿಂದ ಭಗವಂತನಿಗೆ ಹೇಳುತ್ತಾರೆ, ತಾವು ಬುದ್ಧಿವಂತರಿಗೂ ಬುದ್ಧಿಶಾಲಿ ಆಗಿದ್ದೀರಿ, ಇವರ ಬುದ್ಧಿಯ ಬೀಗವನ್ನು ತೆರೆ ಎಂದು. ಈಗಂತೂ ತಂದೆ ಸಮ್ಮುಖದಲ್ಲಿ ತಿಳಿಸುತ್ತಿದ್ದಾರೆ, ನಾನು ಜ್ಞಾನದ ಸಾಗರನಾಗಿದ್ದೇನೆ, ನಿಮಗೆ ಇವರ ಮೂಲಕ ತಿಳಿಸುತ್ತೇನೆ. ಯಾವ ಜ್ಞಾನ? ಈ ಸೃಷ್ಟಿಚಕ್ರದ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಮತ್ಯಾವುದೇ ಮನುಷ್ಯ ಕೊಡಲು ಸಾಧ್ಯವಿಲ್ಲ. ತಂದೆ ಹೇಳುತ್ತಾರೆ, ಸತ್ಸಂಗ ಇತ್ಯಾದಿಗೆ ಹೋಗುವುದರಿಂದ ಪುನಃ ಸ್ಕೂಲ್ನಲ್ಲಿ ಓದುವುದು ಒಳ್ಳೆಯದು. ವಿದ್ಯೆ ಸಂಪಾದನೆಗೆ ಮೂಲ ಆಧಾರ ಆಗಿದೆ. ಸತ್ಸಂಗಗಳಲ್ಲಂತೂ ಏನೂ ಸಿಗುವುದಿಲ್ಲ. ದಾನ ಪುಣ್ಯವನ್ನು ಮಾಡಿ, ಇದನ್ನು ಮಾಡಿ, ಖರ್ಚೇ ಖರ್ಚು ಇದೆ. ಹಣವನ್ನೂ ಸಹ ಇಟ್ಟುಕೊಳ್ಳಿ. ತಲೆಬಾಗು, ಹಣೆ ಸವೆಯುತ್ತಾ ಹೋಗುತ್ತದೆ. ಈಗ ನೀವು ಮಕ್ಕಳಿಗೆ ಯಾವ ಜ್ಞಾನ ಸಿಗುತ್ತಿದೆ? ಇದನ್ನು ಸ್ಮರಣೆ ಮಾಡುವ ಅಭ್ಯಾಸವನ್ನಿಟ್ಟುಕೊಳ್ಳಿ ಹಾಗೂ ಅನ್ಯರಿಗೂ ತಿಳಿಸಿಕೊಡಬೇಕು. ತಂದೆ ಹೇಳುತ್ತಾರೆ, ಈಗ ನೀವಾತ್ಮದ ಮೇಲೆ ಬೃಹಸ್ಪತಿಯ ದಶೆ ಇದೆ. ವೃಕ್ಷಪತಿ ಭಗವಂತ ನಿಮಗೆ ಓದಿಸುತ್ತಿದ್ದಾರೆ. ನಿಮಗೆ ಎಷ್ಟೊಂದು ಖುಷಿ ಆಗಬೇಕು. ಭಗವಂತ ಓದಿಸಿ ನಮ್ಮನ್ನು ಭಗವಾನ್ ಭಗವತಿ ಮಾಡುತ್ತಾರೆ. ಓಹೋ, ಅಂತಹ ತಂದೆಯನ್ನು ನೆನಪು ಮಾಡಿದಷ್ಟು ವಿಕರ್ಮ ವಿನಾಶವಾಗುತ್ತದೆ. ಹೀಗೆಲ್ಲ ವಿಚಾರಸಾಗರ ಮಂಥನ ಮಾಡುವ ಅಭ್ಯಾಸವನ್ನಿಟ್ಟುಕೊಳ್ಳಬೇಕು.
ದಾದಾ ನಮಗೆ ಈ ತಂದೆಯ ಮೂಲಕ ಆಸ್ತಿಯನ್ನು ಕೊಡುತ್ತಿದ್ದಾರೆ. ಸ್ವಯಂ ಹೇಳುತ್ತಾರೆ, ನಾನು ಈ ರಥದ ಆಧಾರ ತೆಗೆದುಕೊಳ್ಳುತ್ತೇನೆ. ನಿಮಗೆ ಜ್ಞಾನ ಸಿಗುತ್ತಿದೆ ಅಲ್ಲವೇ? ಜ್ಞಾನ ಗಂಗೆಯರು ಜ್ಞಾನವನ್ನು ತಿಳಿಸಿಕೊಟ್ಟು ಪವಿತ್ರ ಮಾಡುತ್ತಾರೆ ಅಥವಾ ಗಂಗೆಯ ನೀರು. ತಂದೆ ಹೇಳುತ್ತಾರೆ, ಮಕ್ಕಳೇ, ನೀವು ಭಾರತದ ಸತ್ಯ ಸತ್ಯ ಸೇವೆಯನ್ನು ಮಾಡುತ್ತೀರಿ. ಆ ಸಮಾಜ ಸೇವಕರಂತೂ ಲೌಕಿಕದ ಸೇವೆ ಮಾಡುತ್ತಾರೆ. ಇದು ಆತ್ಮೀಯ ಸತ್ಯ ಸೇವೆ ಆಗಿದೆ. ಭಗವಾನುವಾಚ ತಂದೆ ತಿಳಿಸುತ್ತಾರೆ, ಭಗವಂತ ಪುನರ್ಜನ್ಮರಹಿತನಾಗಿದ್ದಾರೆ. ಶ್ರೀಕೃಷ್ಣನಂತೂ ಪೂರ್ಣ 84 ಜನ್ಮವನ್ನು ತೆಗೆದುಕೊಳ್ಳುತ್ತಾನೆ. ಗೀತೆಯಲ್ಲಿ ಅವರ ಹೆಸರನ್ನು ಹಾಕಲಾಗಿದೆ. ನಾರಾಯಣನ ಹೆಸರನ್ನು ಏಕೆ ಉಪಯೋಗಿಸುವುದಿಲ್ಲ? ಇದೂ ಸಹ ಯಾರಿಗೂ ಗೊತ್ತಿಲ್ಲ. ಶ್ರೀಕೃಷ್ಣನೇ ಶ್ರೀನಾರಾಯಣ ಆಗುತ್ತಾನೆ ಎಂದು. ಶ್ರೀಕೃಷ್ಣ ರಾಜಕುಮಾರನಾಗಿದ್ದ. ನಂತರ ರಾಧೆಯೊಂದಿಗೆ ಸ್ವಯಂವರ ಆಯಿತು. ಈಗ ನೀವು ಮಕ್ಕಳಿಗೆ ಜ್ಞಾನ ಸಿಕ್ಕಿದೆ, ತಿಳಿಯುತ್ತೀರಿ. ಶಿವಬಾಬಾ ನಮಗೆ ಓದಿಸುತ್ತಾರೆ. ಅವರು ತಂದೆನೂ ಆಗಿದ್ದಾರೆ, ಶಿಕ್ಷಕ ಸದ್ಗುರು ಸಹ ಆಗಿದ್ದಾರೆ. ಸದ್ಗತಿಯನ್ನು ಕೊಡುತ್ತಾರೆ. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಶಿವನೇ ಆಗಿದ್ದಾರೆ. ನಿಂದನೆ ಮಾಡುವಂಥವರು ಶ್ರೇಷ್ಠ ನೆಲೆಯನ್ನು ಮುಟ್ಟಲು ಸಾಧ್ಯವಿಲ್ಲ ಎಂದು ಅವರು ಹೇಳುತ್ತಾರೆ. ಮಕ್ಕಳು ಓದುವುದಿಲ್ಲವೆಂದರೆ ಮಾಸ್ಟರ್ನ ಗೌರವ ಹೋಗುತ್ತದೆ. ತಂದೆ ಹೇಳುತ್ತಾರೆ, ನೀವು ನನ್ನ ಗೌರವವನ್ನು ಹಾಳು ಮಾಡಬೇಡಿ, ಓದುತ್ತೀರಿ. ಗುರಿ ಉದ್ದೇಶ ಅಂತೂ ಸಮ್ಮುಖದಲ್ಲಿ ನಿಂತಿದೆ. ಅವರು ನಂತರ ಗುರು ತನಗಾಗಿ ಹೇಳಿಕೊಳ್ಳುತ್ತಾರೆ. ಆ ಕಾರಣ ಮನುಷ್ಯ ಭಯಪಡುತ್ತಾನೆ. ಶಾಪ ಸಿಗದಿರಲಿ ಎಂದು ತಿಳಿಯುತ್ತಾರೆ. ಗುರುವಿನಿಂದ ಸಿಕ್ಕಿರುವ ಮಂತ್ರವನ್ನೇ ತಿಳಿಸುತ್ತಿರುತ್ತಾರೆ. ನೀವು ಮನೆ ಮಠವನ್ನು ಹೇಗೆ ಬಿಟ್ಟಿದ್ದೀರಿ? ಸನ್ಯಾಸಿಯರೊಂದಿಗೆ ಕೇಳಿದಾಗ ಈ ವ್ಯಕ್ತ ವಿಚಾರಗಳನ್ನು ಕೇಳಬೇಡಿ ಎನ್ನುತ್ತಾರೆ. ಅರೆ, ಏಕೆ ತಿಳಿಸುವುದಿಲ್ಲ? ನೀವು ಯಾರು ಎಂದು ನಮಗೇನು ಗೊತ್ತು? ಸೂಕ್ಷ್ಮ ಬುದ್ಧಿಯನ್ನುಳ್ಳವರು ಈ ರೀತಿ ಮಾತನಾಡುತ್ತಾರೆ. ಅಜ್ಞಾನ ಕಾಲದಲ್ಲಿ ಕೆಲವರಿಗೆ ನಶೆ ಇರುತ್ತದೆ. ಸ್ವಾಮಿ ರಾಮತೀರ್ಥರ ಅನನ್ಯ ಶಿಷ್ಯ ಸ್ವಾಮಿ ನಾರಾಯಣರಾಗಿದ್ದರು. ಅವರ ಪುಸ್ತಕ ಇತ್ಯಾದಿಯನ್ನು ಬಾಬಾರವರು ಓದಿದ್ದರು. ಬಾಬಾರವರಿಗೆ ಇದೆಲ್ಲವನ್ನು ಓದುವುದರ ಆಸಕ್ತಿ ಇರುತ್ತಿತ್ತು. ಬಾಲ್ಯತನದಲ್ಲಿ ವೈರಾಗ್ಯ ಬರುತ್ತಿತ್ತು.
ನಂತರ ಒಂದು ಬಾರಿ ಸಿನಿಮಾ ನೋಡಿದರೂ ಮುಗಿಯಿತು. ವೃತ್ತಿ ಹಾಳಾಗಿ ಹೋಯಿತು, ಸಾಧುತನ ಬದಲಾಯಿತು. ಅಂದ ಮೇಲೆ ಈಗ ತಂದೆ ತಿಳಿಸುತ್ತಾರೆ, ಆ ಎಲ್ಲ ಗುರು ಇತ್ಯಾದಿಯರು ಭಕ್ತಿ ಮಾರ್ಗದವರಾಗಿದ್ದಾರೆ. ಸರ್ವರ ಸದ್ಗತಿದಾತನಂತೂ ಒಬ್ಬರೇ ಆಗಿದ್ದಾರೆ. ಅವರನ್ನು ಎಲ್ಲರೂ ನೆನಪು ಮಾಡುತ್ತಾರೆ. ಶ್ರೀಕೃಷ್ಣನ ಆತ್ಮ ಯಾವಾಗ ಅಂತ್ಯದಲ್ಲಿ ಹಳ್ಳಿಯ ಹುಡುಗ ತಮೋಪ್ರಧಾನ ಆಗಿದ್ದಾರೆ. ಆದ್ದರಿಂದ ನಿಂದನೆಯನ್ನು ಸ್ವೀಕರಿಸಲಾಗಿದೆ. ಅಸಲಿಯಲ್ಲಂತೂ ಇದೇ ಶ್ರೀಕೃಷ್ಣನ ಆತ್ಮ ಆಗಿದೆ. ಹಳ್ಳಿಯಲ್ಲಿ ಬೆಳೆದಿದ್ದರು. ದಾರಿಯಲ್ಲಿ ಹೋಗುತ್ತಿದ್ದ ಬ್ರಾಹ್ಮಣ ಸಿಲುಕಿಕೊಂಡ, ಅಂದರೆ ಬಾಬಾರವರು ಪ್ರವೇಶ ಮಾಡಿದರು. ಎಷ್ಟೊಂದು ನಿಂದನೆಯನ್ನು ಅನುಭವಿಸಿದರು. ಅಮೇರಿಕದವರೆಗೂ ಶಬ್ದ ಹರಡಿತು. ವಂಡರ್ಫುಲ್ ಡ್ರಾಮಾ ಆಗಿದೆ. ಈಗ ನೀವು ತಿಳಿದಿದ್ದೀರಿ, ಆದ್ದರಿಂದ ಖುಷಿ ಆಗುತ್ತದೆ. ಈ ಚಕ್ರ ಹೇಗೆ ತಿರುಗುತ್ತದೆ ಎಂದು ತಂದೆ ತಿಳಿಸುತ್ತಾರೆ. ನಾವು ಹೇಗೆ ಬ್ರಾಹ್ಮಣ ಆಗಿದ್ದೆವು, ನಂತರ ದೇವತಾ, ಕ್ಷತ್ರಿಯ, ವೈಶ್ಯ, ಶೂದ್ರರಾಗಿದ್ದೇವೆ. ಇದು 84ರ ಚಕ್ರ ಆಗಿದೆ. ಇದೆಲ್ಲವನ್ನು ಸ್ಮೃತಿಯಲ್ಲಿಟ್ಟುಕೊಳ್ಳಬೇಕು. ರಚಯಿತ ಹಾಗೂ ರಚನೆಯ ಆದಿ ಮಧ್ಯ ಅಂತ್ಯವನ್ನು ತಿಳಿಯಬೇಕು. ಇದನ್ನು ಯಾರೂ ತಿಳಿದಿಲ್ಲ. ನೀವು ಮಕ್ಕಳು ತಿಳಿಯುತ್ತೀರಿ. ನಾವು ವಿಶ್ವದ ಮಾಲೀಕರಾಗುತ್ತೇವೆ. ಇದರಲ್ಲಿ ಯಾವುದೇ ತೊಂದರೆಯಂತೂ ಇಲ್ಲ. ಆಸನ ಇತ್ಯಾದಿಯನ್ನು ಹಾಕಿ ಆ ರೀತಿ ಹೇಳುವುದಿಲ್ಲ. ಹಠಯೋಗವನ್ನು ಯಾವ ರೀತಿ ಕಲಿಸುತ್ತಾರೆಂದರೆ ಮಾತೊಂದನ್ನು ಕೇಳಲೇಬೇಡಿ. ಕೆಲವರ ಬ್ರೈನ್ ಹಾಳಾಗಿ ಹೋಗುತ್ತದೆ. ತಂದೆ ಎಷ್ಟೊಂದು ಸಹಜವಾದ ಸಂಪಾದನೆಯನ್ನು ಮಾಡಿಸುತ್ತಾರೆ. ಈ ರೀತಿ ಬೇರೆ ಯಾವುದೇ ಮನುಷ್ಯ ಮಾಡಿಸಲು ಸಾಧ್ಯವಿಲ್ಲ. ತಂದೆನೇ ಹೇಳುತ್ತಾರೆ, ಇವರ ಆತ್ಮನೂ ಕೇಳುತ್ತದೆ. ಅಂದ ಮೇಲೆ ಮಕ್ಕಳು ಬೆಳಿಗ್ಗೆ ಎದ್ದು ಹೀಗೆಲ್ಲ ಆಲೋಚನೆ ಮಾಡಬೇಕು. ಭಕ್ತ ಜನರು ಸಹ ಬೆಳಿಗ್ಗೆ ಗುಪ್ತವಾಗಿ ಮಾಲೆಯನ್ನು ತಿರುಗಿಸುತ್ತಾರೆ. ಅದಕ್ಕೆ ಗೋಮುಖ ಎನ್ನುತ್ತಾರೆ. ಅದರಲ್ಲಿ ಕೈ ಹಾಕಿ ಮಾಲೆಯನ್ನು ತಿರುಗಿಸುತ್ತಾರೆ. ರಾಮ ರಾಮ ಒಂದು ರೀತಿ ವಾದ್ಯ ನುಡಿದಂತೆ. ವಾಸ್ತವದಲ್ಲಿ ಗುಪ್ತವಾಗಿ ಅಂತೂ ಇದಾಗಿದೆ. ತಂದೆಯನ್ನು ನೆನಪು ಮಾಡಬೇಕು. ಅಜಪ ಜಪ ಎಂದು ಇದಕ್ಕೆ ಕರೆಯಲಾಗುತ್ತದೆ. ಖುಷಿ ಇರುತ್ತದೆ. ಎಷ್ಟು ವಂಡರ್ಫುಲ್ ಡ್ರಾಮಾ ಆಗಿದೆ. ಈ ಬೇಹದ್ದಿನ ನಾಟಕ ನಿಮ್ಮ ಹೊರತಾಗಿ ಬೇರೆ ಯಾರ ಬುದ್ಧಿಯಲ್ಲಿ ಇಲ್ಲ. ನಿಮ್ಮಲ್ಲಿಯೂ ಸಹ ನಂಬರ್ವಾರ್ ಪುರುಷಾರ್ಥಕ್ಕನುಸಾರವಾಗಿದ್ದಾರೆ. ಬಹಳ ಈಸಿ ಇದೆ. ನಮಗಂತೂ ಈಗ ಭಗವಂತ ಓದಿಸುತ್ತಾರೆ, ಅವರನ್ನೇ ನೆನಪು ಮಾಡಬೇಕಷ್ಟೆ. ಆಸ್ತಿ ಸಹ ಅವರಿಂದ ಸಿಗುತ್ತದೆ. ಈ ಬಾಬಾರವರಂತೂ ಒಂದೇ ಏಟಿಗೆ ಎಲ್ಲವನ್ನೂ ಬಿಟ್ಟು ಬಿಟ್ಟರು. ಏಕೆಂದರೆ ಬಾಬಾರವರ ಪ್ರವೇಶತೆ ಇತ್ತಲ್ಲವೇ? ಎಲ್ಲವನ್ನೂ ಈ ಮಾತೆಯರಿಗೆ ಅರ್ಪಣೆ ಮಾಡಿಬಿಟ್ಟರು. ತಂದೆ ಹೇಳಿದ್ದಾರೆ, ಇಷ್ಟು ದೊಡ್ಡ ಸ್ಥಾಪನೆ ಮಾಡಬೇಕು, ಎಲ್ಲವನ್ನೂ ಈ ಸೇವೆಯಲ್ಲಿ ತೊಡಗಿಸು, ಒಂದು ಪೈಸೆಯನ್ನೂ ಸಹ ಯಾರಿಗೂ ಕೊಡಬಾರದು, ನಷ್ಟೋ ಮೋಹ ಆಗಬೇಕು. ದೊಡ್ಡ ಗುರಿಯಾಗಿದೆ. ಮೀರಾ ಲೋಕ ಮರ್ಯಾದೆ, ವಿಕಾರಿ ಕುಲದ ಮರ್ಯಾದೆಯನ್ನು ಬಿಟ್ಟಳು. ಆದ್ದರಿಂದ ಎಷ್ಟೊಂದು ಆಕೆಯ ಹೆಸರಿದೆ. ಈ ಹೆಣ್ಣು ಮಕ್ಕಳೂ ಸಹ ಹೇಳುತ್ತಾರೆ, ನಾವು ವಿವಾಹವನ್ನು ಮಾಡಿಕೊಳ್ಳುವುದಿಲ್ಲ, ಲಕ್ಷಾಧಿಪತಿ ಆಗಲಿ ಯಾರೇ ಆಗಲಿ, ನಾವಂತೂ ವಿಶ್ವಪಿತ ತಂದೆಯಿಂದ ಆಸ್ತಿಯನ್ನು ತೆಗೆದುಕೊಳ್ಳುತ್ತೇವೆ. ಅಂದ ಮೇಲೆ ಆ ರೀತಿ ನಶೆ ಏರಬೇಕು. ಮಕ್ಕಳಿಗೆ ವಿಶ್ವಪಿತ ತಂದೆ ಕುಳಿತು ಶೃಂಗಾರ ಮಾಡುತ್ತಾರೆ. ಇದರಲ್ಲಿ ಹಣ ಇತ್ಯಾದಿಯ ಅವಶ್ಯಕತೆ ಇಲ್ಲ. ವಿವಾಹದ ದಿನ ವನವಾಸದಲ್ಲಿ ಕೂರಿಸುತ್ತಾರೆ. ಹಳೆಯ ಹರಿದಿರುವ ಬಟ್ಟೆ ಇತ್ಯಾದಿಯನ್ನು ಧರಿಸುತ್ತಾರೆ. ನಂತರ ವಿವಾಹದ ನಂತರ ಹೊಸ ಬಟ್ಟೆ, ಒಡವೆ ಇತ್ಯಾದಿಯನ್ನು ಧರಿಸುತ್ತಾರೆ. ಈ ತಂದೆ ಹೇಳುತ್ತಾರೆ, ನಾನು ನಿಮಗೆ ಜ್ಞಾನ ರತ್ನಗಳಿಂದ ಶೃಂಗರಿಸುತ್ತೇನೆ, ನಂತರ ನೀವು ಈ ಲಕ್ಷ್ಮೀನಾರಾಯಣರಾಗುತ್ತೀರಿ. ಈ ರೀತಿ ಬೇರೆ ಯಾರಿಗೂ ಹೇಳಲು ಸಾಧ್ಯವಿಲ್ಲ. ತಂದೆನೇ ಬಂದು ಪವಿತ್ರ ಮಾರ್ಗದ ಸ್ಥಾಪನೆ ಮಾಡುತ್ತಾರೆ. ಆದ್ದರಿಂದ ವಿಷ್ಣುವಿಗೆ ನಾಲ್ಕು ಭುಜವನ್ನು ತೋರಿಸುತ್ತಾರೆ. ಶಂಕರನ ಜೊತೆ ಪಾರ್ವತಿ, ಬ್ರಹ್ಮನ ಜೊತೆ ಸರಸ್ವತಿಯನ್ನು ತೋರಿಸುತ್ತಾರೆ. ಈಗ ಬ್ರಹ್ಮನ ಪತ್ನಿಯಂತೂ ಇಲ್ಲ, ಇವರಂತೂ ತಂದೆಯ ಮಗು ಆತರು. ಹೇಗೆ ವಂಡರ್ಫುಲ್ ವಿಚಾರಗಳಾಗಿವೆ. ಮಾತ್ಪಿತರಂತೂ ಇವರಾದರಲ್ಲವೇ? ಇಲ್ಲಿ ಪ್ರಜಾಪಿತನೂ ಇದ್ದಾರೆ. ನಂತರ ಇವರ ಮೂಲಕ ರಚಿಸುತ್ತಾರೆಂದರೆ ತಾಯಿ ಸಹ ಆದರು, ಸರಸ್ವತಿ ಬ್ರಹ್ಮನ ಮಗಳಾದರು. ಈ ಎಲ್ಲ ವಿಚಾರಗಳನ್ನು ತಂದೆ ತಿಳಿಸುತ್ತಾರೆ. ಹೇಗೆ ಬಾಬಾ ಬೆಳಿಗ್ಗೆ ಎದ್ದು ವಿಚಾರಸಾಗರ ಮಂಥನ ಮಾಡುತ್ತಾರೆ, ಮಕ್ಕಳೂ ಸಹ ತಂದೆಯನ್ನು ಅನುಸರಣೆ ಮಾಡಬೇಕು. ನೀವು ಮಕ್ಕಳು ತಿಳಿಯುತ್ತೀರಿ, ಇದು ಸೋಲು ಗೆಲುವಿನ ವಂಡರ್ಫುಲ್ ಆಟ ಮಾಡಲ್ಪಟ್ಟಿದೆ. ಇದನ್ನು ನೋಡಿ ಖುಷಿಯಾಗುತ್ತದೆ. ತಿರಸ್ಕಾರ ಬರುವುದಿಲ್ಲ. ನಾವು ಇದನ್ನು ತಿಳಿಯುತ್ತೇವೆ. ನಾವು ಪೂರ್ಣ ಡ್ರಾಮಾದ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿದ್ದೇವೆ. ಆದ್ದರಿಂದ ತಿರಸ್ಕಾರದ ವಿಚಾರವೇ ಇಲ್ಲ.
ನೀವು ಮಕ್ಕಳು ಶ್ರಮ ಪಡಬೇಕು, ಗೃಹಸ್ಥ ವ್ಯವಹಾರದಲ್ಲಿರಬೇಕು, ಪಾವನರಾಗುವ ಪಣ ತೊಡಬೇಕು. ನಾವು ಯುಗಲ್ ಒಟ್ಟಿಗೆ ಇದ್ದು ಪವಿತ್ರ ಜಗತ್ತಿನ ಮಾಲೀಕರಾಗುತ್ತೇವೆ. ನಂತರ ಕೆಲವರಂತೂ ಅನುತ್ತೀರ್ಣರಾಗುತ್ತಾರೆ. ಬಾಬಾರವರ ಕೈಯಲ್ಲಿ ಯಾವುದೇ ಶಾಸ್ತ್ರ ಇತ್ಯಾದಿ ಇಲ್ಲ. ಇದನ್ನಂತೂ ಶಿವಬಾಬಾ ಹೇಳುತ್ತಾರೆ. ನಾನು ಬ್ರಹ್ಮಾರವರ ಮೂಲಕ ನಿಮಗೆ ಎಲ್ಲ ವೇದಗಳು ಶಾಸ್ತ್ರಗಳ ಸಾರವನ್ನು ತಿಳಿಸುತ್ತೇನೆ, ಶ್ರೀಕೃಷ್ಣನಲ್ಲ. ಎಷ್ಟೊಂದು ಅಂತರ ಇದೆ. ಒಳ್ಳೆಯದು. मीठे मीठे सिक्किलदे बच्चों प्रति मात पिता बाप दादा का याद प्यार और गुड मॉर्निंग। रूहानी बाप की रूहानी बच्चों को नमस्ते। हम रूहानी बच्चों की रूहानी बाप दादा को याद प्यार गुड मॉर्निंग नमस्ते नमस्ते नमस्ते। शुक्रिया बाबा, शुक्रिया। ಧಾರಣೆಗಾಗಿ ಮುಖ್ಯ ಸಾರ. 1. ವಿದ್ಯೆಯ ಮೇಲೆ ಪೂರ್ಣ ಗಮನ ನೀಡಬೇಕು. ತಂದೆ, ಶಿಕ್ಷಕ ಹಾಗೂ ಸದ್ಗುರುವಿನ ನಿಂದನೆ ಆಗುವಂತಹ ಆ ರೀತಿ ಯಾವುದೇ ಕರ್ಮ ಆಗದಿರಲಿ. ಮರ್ಯಾದೆಯನ್ನು ಹಾಳಾಗುವಂತಹ ಯಾವುದೇ ಕರ್ಮವನ್ನು ಮಾಡಬಾರದು. 2. ವಿಚಾರ ಸಾಗರ ಮಂಥನ ಮಾಡುವ ಅಭ್ಯಾಸವನ್ನಿಟ್ಟುಕೊಳ್ಳಬೇಕು. ತಂದೆಯಿಂದ ಯಾವ ಜ್ಞಾನ ಸಿಕ್ಕಿದೆ ಅದರ ಸ್ಮರಣೆ ಮಾಡಿ ಅಪಾರ ಖುಷಿಯಲ್ಲಿರಬೇಕು. ಯಾರೊಂದಿಗೂ ತಿರಸ್ಕಾರ ಮಾಡಬಾರದು. ವರದಾನ: ಸಂಪೂರ್ಣತೆಯ ಬೆಳಕಿನ ಮೂಲಕ ಅಜ್ಞಾನದ ಪರದೆಯನ್ನು ಸರಿಸುವಂತಹ ಸರ್ಚ್ ಲೈಟ್ ಆಗಿರಿ. ಈಗ ಪ್ರತ್ಯಕ್ಷತೆಯ ಸಮಯ ಸಮೀಪ ಬರುತ್ತಿದೆ. ಆದ್ದರಿಂದ ಅಂತರ್ಮುಖಿಯಾಗಿ ಆಳವಾದ ಅನುಭವಗಳ ರತ್ನಗಳಿಂದ ಸ್ವಯಂವನ್ನು ಸಂಪನ್ನ ಮಾಡಿಕೊಳ್ಳಿ. ಆ ರೀತಿ ಸರ್ಚ್ ಲೈಟ್ ಆಗಿ, ಯಾವುದರಿಂದ ನೀವು ಸಂಪೂರ್ಣತೆಯ ಬೆಳಕಿನಿಂದ ಅಜ್ಞಾನದ ಪರದೆ ಸರಿಯಲಿ. ಏಕೆಂದರೆ ತಾವು ಭೂಮಿಯ ನಕ್ಷತ್ರ, ಈ ವಿಶ್ವವನ್ನು ಏರುಪೇರಿನಿಂದ ರಕ್ಷಿಸಿ ಸುಖಿ ಜಗತ್ತು ಸ್ವರ್ಣಿಮ ಜಗತ್ತನ್ನಾಗಿ ಮಾಡುವವರಾಗಿದ್ದೀರಿ. ತಾವು ಪುರುಷೋತ್ತಮ ಆತ್ಮಗಳು ವಿಶ್ವಕ್ಕೆ ಸುಖ ಶಾಂತಿಯ ಶ್ವಾಸ ನೀಡಲು ನಿಮಿತ್ತರಾಗಿದ್ದೀರಿ. ಶ್ಲೋಗನ್: ಮಾಯೆ ಹಾಗೂ ಪ್ರಕೃತಿಯ ಆಕರ್ಷಣೆಯಿಂದ ದೂರ ಇರಿ, ಆಗ ಸದಾ ಹರ್ಷಿತರಾಗಿರುತ್ತೀರಿ. ತನ್ನ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ್ ನೀಡುವ ಸೇವೆ ಮಾಡಿ. ಯಾವಾಗ ಮನಸ್ಸಿನಲ್ಲಿ ಸದಾ ಶುಭ ಭಾವನೆ ಹಾಗೂ ಶುಭ ಆಶೀರ್ವಾದಗಳನ್ನು ಕೊಡುವ ನ್ಯಾಚುರಲ್ ಅಭ್ಯಾಸವಾಗುತ್ತದೆ, ಆಗ ನಿಮ್ಮ ಮನಸ್ಸು ವ್ಯಸ್ತವಾಗುತ್ತದೆ. ಮನಸ್ಸಿನಲ್ಲಿ ಯಾವ ಏರುಪೇರು ಇರುತ್ತದೆ ಅದರಿಂದ ಸ್ವತಃವೇ ದೂರವಾಗುತ್ತಾರೆ. ತನ್ನ ಪುರುಷಾರ್ಥದಲ್ಲಿ ನಿರಾಶತನ ಯಾವುದು ಇರುತ್ತದೆ ಅದು ಇರುವುದಿಲ್ಲ. ಜಾದೂ ಮಂತ್ರವಾಗುತ್ತದೆ. ಓಂ ಶಾಂತಿ.